ನಮಸ್ತೆ ವೀಕ್ಷಕರೇ, ಇಲ್ಲಿ ನಾವು ಕೊಳ್ಳೇಗಾಲ ಸಮೀಪ ಮುಡುಕ್ತೂರು ಮುಡುಕುತೊರೆ ಅನ್ನೋ ಪ್ಲೇಸಲ್ಲಿ ರಾಸುಗಳ ಜಾತ್ರೆ ನಡೀತಾ ಇದೆ. ಇಲ್ಲಿ ಸಾವಿರಾರು ರಾಸುಗಳನ್ನು ನೋಡ್ತಾ ಹೋಗ್ಬೋದು. ಇದ್ರ ಪರಿಚಯನೂ ಮಾಡಿಸ್ತಾ ಹೋಗ್ತೀನಿ, ನೋಡೋಣ ಬನ್ನಿ. ಇಲ್ಲಿ ಏನಂದ್ರೆ CM Siddaramaiah ಅವರು ಊರ್ ಕಡೆ ಆ ಕಡೆ ಎಲ್ಲ ಪ್ಲೇಸಿಂದನೂ ರಾಸುಗಳು ಬಂದಿದ್ದಾವೆ. ನೋಡೋಣ, ರೈತ ಮಿತ್ರ ಅಂತ ಏನ್ ಕರಿತೀವಿ ಹಸುನ, ಅವುಗಳ ಪರಿಚಯನ ನೋಡ್ತಾ ಹೋಗೋಣ. ಓರಿ ದನಗಳ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ನಮ್ ಜೊತೆ ಪ್ರಣೀತ್ ಇದ್ದಾರೆ. ಇವರು ಈ ಜಾತ್ರೆ ಈ ಹಸುಗಳ ಬಗ್ಗೆ ನಮಗೆ ಪರಿಚಯ ಮಾಡ್ಕೊಡ್ತಾರೆ. ಪುಟ, ಏನೋ ಇದು ಎತ್ತು, ಏನ್ ಹೆಸರು, ಏನಂತ ಕರಿತೀರ ಇದು?
ಈ ಎತ್ತನ್ನ ಈಲಾತಿ ಎತ್ತು ಅಂತ ಕರಿತೀವಿ. ಈಲಾತಿ ಎತ್ತು ಅಂದ್ರೆ ಈಗ ನಮ್ಮ ನಾಡ್ದನಗಳಲ್ಲಿ ಇಲ್ಲಿ ಭುಜ ಇರುತ್ತೆ, ಆದ್ರೆ ಈ ಎತ್ತಿಗೆ ಭುಜ ಇರಲ್ಲ.
ಹಾ ಹಾ
ಮತ್ತೆ ಇದಕ್ಕೆ ಕೆಲಸನೂ ಮಾಡಿಸ್ಕೋಬೋದು, ಜಾಸ್ತಿ ಕೆಲಸನೂ ಮಾಡಿಸ್ಕೋಬೋದು, ಇಲ್ಲಾಂದ್ರೆ ಸೈಲೆಂಟಾಗಿ ಇರ್ಸ್ಲೂಬೋದು.
ಹಾ
ಮತ್ತೆ ಇವರು ತಿನ್ನೋ ಜಾಸ್ತಿ, ಹೊಟ್ಟೆ ದಪ್ಪ ಇಲ್ಲಿ.
ಹಾ ಹಾ ಹಾ
ಇಲ್ಲಿ ನೋಡೋ ಪ್ರಕಾರ ಜಾಸ್ತಿ ಗುದ್ದಾಟಕ್ಕೆ ಅದು ಇದು ಹೋಗಲ್ಲ.
ಹಾ
ನಮ್ಮ ನಾಡೆತ್ಗಳಾದ್ರೆ ಸ್ವಲ್ಪ ಮೇವು ತಿನ್ನುತ್ತೆ, ಗುದ್ದಾಟ ಜಾಸ್ತಿ ಮಾಡುತ್ತೆ. ಇವು ಸೈಲೆಂಟು ನೋಡೋ ಪ್ರಕಾರ.
ಭುಜ ಇರಲ್ಲ ಅಲ್ವಾ ಇವಕ್ಕೆ?
ಇವಕ್ಕೆ ಭುಜ ಇರಲ್ಲ. ಆದ್ರೆ ನಮ್ಮ ನಾಡ್ದನಗಳಿಗೆ ನೀವೇ ನೋಡ್ಬೋದು, ಅಲ್ಲಿ ಭುಜ ಎಷ್ಟೆಷ್ಟಿದೆ ಎಲ್ಲ ಅಂತ.
ಅವೆಲ್ಲ ನಾಡ್ದನ್ಗಳ?
ಅವೆಲ್ಲ ನಾಡು. ಇಲ್ಲಿ ಅಂದ್ರೆ ಇಲ್ಲಿ ಭುಜ ಇರಲ್ಲ, ನೀವೇ ಪ್ರಾಪರ್ ಆಗಿ ನೋಡ್ಬೋದು.
ಹಾ
ಮತ್ತೆ ಇಲ್ಲಿ ಕೂದಲು ಉದ್ರೋಗೈತೆ ಅಂದ್ರೆ ಜಾಸ್ತಿ ಕೆಲಸ ಮಾಡವೆ ಅಂತ ಅರ್ಥ.
ಹಾ ಹೌದೇನೋ?
ಹಾ ಹಾ, ಇದು ನಿಮ್ಗೆ ಯಾವ ತರ ಕಾಣಿಸ್ಬೋದು?
ಇಲ್ಲ ತಿಜ,
ಹಸು ತರನ ಎತ್ತುಗಳ ತರನ?
ಇದು ಹಸು ತರ ಕಾಣಿಸ್ತಿದ್ಯಪ್ಪ.
ಹಸು ತರ. ನಿಮ್ಮ ಒಂದು ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇವು ಎತ್ತುಗಳು.
ಎತ್ತ?
ಹಾ,
ಯಾವ ತರ ಎತ್ತಿದು, ಏನ್ ತಳಿ ಅಂತ ಕರೀತಾರೆ ಇದಕ್ಕೆ?
ಇದು ಈಲಾತಿ ತಳಿ, ಬೀಜಕ್ ಬಿತ್ತಕ್ ಬಿಟ್ಟಿರೋದು.
ಹಾ
ಅವೆಲ್ಲ ಗೇದಿರವು, ತುಂಬಾ ಬೇಜಾರ್ ಪಟ್ಕೊಂಡ್ಬಿಟ್ಟವೆ. ಗೇದೆ ಗೇದು ಸಾಕಾಗೋಯ್ತಲ್ಲಪ್ಪ, ನಮ್ಗೆ ನೆಮ್ಮದಿನೇ ಇಲ್ವಲ್ಲ ಅಂತ.
ಲಾಳ
ಲಾಳ.
ಲಾಳ
ನಮ್ಗೆ ಹೆಂಗೆ ಕಾಲಿಗೆ ಚಪ್ಲಿ, ಹಂಗೆ ಎತ್ತುಗಳಿಗೆ ಕಾಲಿಗೆ ಚಪ್ಲಿ. ಅದು ಒಂದೇ ಡಿಫ್ರೆನ್ಸ್, ನಮಗ್ ಪ್ಲಾಸ್ಟಿಕ್, ಅವಕ್ಕೆ ಕಬ್ಬಣ.
ಅಲ್ವಾ?
ಹಾ, ಎತ್ತಿನ ಗಾಡಿ ನೊಗ. ಅಲ್ಲಿ ಮುಂದೆ ಎತ್ಗಳು ಕಾಣಿಸ್ತಿದಾವಲ್ಲ, ಆ ಗಾಡಿಗೆ ಕಟ್ಟುವಂತದ್ದು ನೊಗ.
ಹಾ, ನೊಗ.
ಸರ್, ಇದು ಕಾಂಗಾಯಂ ತಳಿ.
ಓಕೆ.
ಮೊದಲನೇದಾಗಿ ನನ್ನ ಹೆಸರು ಬಂದು ನಿತಿನ್ ಅಂತ, ಮತ್ತು ಶಿವಶಂಕರ್ ಅಂತಲೂ ಕರೀತಾರೆ.
ಹಾ
ನಾವು ಕೊಳ್ಳೇಗಾಲ ಪಕ್ಕ ಮುಡುಗುಂಡ ಗ್ರಾಮ, ಚಾಮರಾಜನಗರ ಜಿಲ್ಲೆ. ಸರ್, ಈ ತಳಿ ಕಾಂಗಾಯಂ ಅಂತ. ಇದು ಆಲ್ಮೋಸ್ಟ್ ಆಲು ತಮಿಳ್ನಾಡಲ್ಲಿ ಜಲ್ಲಿಕಟ್ಟಿಗೆ ಬಳಸ್ತಾರೆ.
ಹಾ.
ಇಲ್ಲಿ ನಮ್ಮ ದೇಶಿ ತಳಿ ಹೆಂಗೆ ಹಳ್ಳಿಕಾರ್ ಅಂತಾರೆ, ಮತ್ತು ಬೇರೆ ಬೇರೆ ತಳಿ ಗುಜರಾತಲ್ಲೆಲ್ಲ ಗಿರ್ ತಳಿ ಮತ್ತು ಈ ಥರ ಎಲ್ಲ ಇರುತ್ತಲ್ಲ, ಹಾಗೆ ಇದು ತಮಿಳ್ನಾಡು ಭಾಗದಲ್ಲಿ ಇದು ಕಾಂಗಾಯಂ ಅಂತ ತಳಿ. ಇದು ಜಲ್ಲಿಕಟ್ಟಿಗೆ ಬಳಸ್ತಾರೆ.
ನಮ್ಮೂರೆಲ್ಲ ಮೆರೆಸಲು ನಿನ್ನ ಆಸೆ ಹೊತ್ತು ತಂದೆ ಕಣ್ಣೆ.
ಇವಾಗ ಎಲ್ಲ ರೈತರು ಉದ್ದ ಕೊಂಬಿರೋದೆ ಶೋಕಿ ಇರೋದೇ ಬೇಕು ಅಂತಾರಲ್ಲ, ಏನಕ್ಕದು?
ಓಕೆ, ಏನು ಪ್ರಯೋಜನ? ಏನು ಪ್ರಯೋಜನ ಹೇಳಿ? ನಾಟಕದಲ್ಲಿ ಸುಳ್ಳ ತಗೊಂಬಂದು ನಾಟಕ ಆಡ್ದಂಗ.
ಅಲ್ಲಿ ಬತ್ತಾವೆ ನೋಡಿ, ಅವೇ ಶೋಕಿ.
ಅಲ್ಲ, ಏನಕ್ಕೆಲ್ಲ ಅದನ್ನೇ ಆಸೆ ಪಡ್ತಾರಲ್ಲ ಎಲ್ಲ ಯುವ ರೈತರೆಲ್ಲ?
ಅದು ಒಂಥರ ಎನರ್ಜಿ ಆಗಿರುತ್ತೆ, ಅದಕ್ಕಾಗಿ ಆಸೆ ಪಡ್ತಾರೆ.
ಹಾ
ಮಾಮೂಲಿ ಗೇಯ ಎತ್ಗಳನ್ನ ಯಾರು ಆಸೆ ಪಡಲ್ಲ, ಯಾಕಂದ್ರೆ ಅವು ಗೇದು ಗೇದು ಎಲ್ಲ ಮಂಕ ಇರುತ್ತೆ, ಅಂದ್ರೆ ಬೇಜಾರಾದಂಗ ಅವು ಇರುತ್ತೆ.
ಹಾ ಹಾ
ಅದಕ್ಕೆ ಸುಮ್ಮನೆ ಶೋಕಿಯಾಗಿರ್ಲಿ ಅಂದ್ಬಿಟ್ಟು ಅವನ್ನ ಇಲ್ಲಿ ತಂದು ಕಟ್ಟಾಕಿರೋದು. ಆಕ್ಚುಲಿ ಎಕ್ಸಾಂಪಲ್ ಅವೇ ನೋಡಿ, ಅಲ್ಲಿ ಹುಳ ಹುಡ್ತಿರೋದಕ್ಕೆ ಎಷ್ಟು ಕಾಮಾಗಿ ನಿಂತ್ಬಿಟ್ಟವೆ, ಸದ್ದು ಮಾಡ್ತಿಲ್ಲ ಏನಿಲ್ಲ, ಬೇಜಾರಾಗಿ ನಿಂತ್ಬಿಟ್ಟವೆ.
ಹಾ ಶೋಕಿ ಅಂದ್ರೆ ಗೇದು ಗೇದು.
ಹಾ, ಈಗ ಅಲ್ಲಿ ಹೋದ್ವಲ್ಲ ಹುಮ್ಮಸ್ಸಿಂದ, ಅವು ಶೋಕಿ.
ಹಾ
ಇಲ್ಲಿ ಇಲ್ಲೂ ಹೋಯ್ತಾವೆ, ಇವು ಶೋಕಿ.
ಹಾ ಎನರ್ಜೆಟಿಕ್ ಎನರ್ಜೆಟಿಕ್ ಆಗಿರ್ತವೆ.
ಹಾ, ಎನರ್ಜೆಟಿಕ್ ಆಗಿ ಇರ್ತವೆ, ಯಾಕಂದ್ರೆ ಏನು ಕೆಲಸ ಮಾಡಿರಲ್ವಲ್ಲ, ಉಂಡಾರಿ ಗುಂಡಾಗೆ ತಿನ್ಕೊಂಡ್ ಕುಂದಿರ್ತವೆ.
ಹಾ.
ಕಾಮಾಗ್ ಐತೆ.
ಅದಕ್ಕೆ ನೀನು ಕೆಲ್ಸಕ್ಕೆ ಹೋಗಿದ್ಯಾ ಇಲ್ಲ? ಇದು
ಇಲ್ಲ ಇಲ್ಲ,
ಕೆಲ್ಸಕ್ಕೆ ಹೋಗೋದು, ಹಸುಗಳನ್ನ ಕೆಲ್ಸಕ್ಕೆ ಹೋಗೋದು ಅಂತ ಹೆಂಗ್ ಕಂಡು ಹಿಡಿತಾರೆ?
ಇಲ್ಲಿ ಮೂಗ್ ಹತ್ರ ಇಲ್ಲಿ ಮೂಗ್ ದಾರ ಹಾಕೈತೆ.
ಹಾ
ಮೂಗ್ ದಾರ ಹಾಕಿದರೆ ಅವು ಕೆಲ್ಸಕ್ಕೂ ಹೋಯ್ತವೆ, ಮಾಮೂಲಿ ಇದು ಇರ್ತವೆ ಅಂತ.
ಹಾ
ಮೂಗ್ ದಾರ ಹಾಕಿಲ್ಲ ಅಂದ್ರೆ ಇನ್ನು ಅವು ಕರುಗಳು ಅಂತ ಅರ್ಥ.
ಕೆಲ್ಸಕ್ಕೆ ಕರ್ಕೊಂಡು ಹೋಗಿಲ್ಲ.
ಹಾ, ಇವಾಗ ಅಲ್ಲಿ ಬತ್ತೈತಲ್ಲ, ಅದು ಕೆಲ್ಸಕ್ಕೆ ಹೋಗಿಲ್ಲ, ಹೋಗಿಲ್ಲ ಅವು ಕೆಲ್ಸಕ್ಕೆ.
ಹ್ಮ್.
ಟ್ರ್ಯಾಕ್ಟ್ರು ಟಿಲ್ಲರು ಅಂತ ಅಂದ್ಬಿಟ್ಟು
ಮೂಗ್ ದಾರ ಹಾಕ್ಯಾರ ಮತ್ತೆ?
ಮೂಗ್ ದಾರ ಹಾಕವ್ರೆ ಸುಮ್ನೆ ಶೋಕಿ ಶೋಕಿ ಅದ್ರ ತಕ್ಕಂಗೆ ಶೋಕಿನೂ ಮಾಡವೆ.
ಹೌದಾ?
ಹಾ, ನೋಡಿದ್ರೆ ಗೊತ್ತಾಗುತ್ತೆ ಇಲ್ಲಿ ಅಲ್ವಪ್ಪ. ಸುಮಾರಾಗಿ ಕೆಲ್ಸ ಆ ಥರ ಎಲ್ಲ ಬರುತ್ತೆ.
ಇವಕ್ಕೆ ಪ್ರೋಟೀನ್ ಫುಡ್ಗಳು.
ಹಾ, ಪ್ರೋಟೀನ್ ಅಂದ್ರೆ ನಮ್ಗೀಗ ಬಾಳೆಹಣ್ಣು ಆ ಥರ ಸೇಬು ಎಲ್ಲ ಇರುತ್ತಲ್ಲ, ಆ ಥರ ಅವಕ್ಕೆ ಆ ಥರ ತಿಂಡಿ.
ಹಾ ಹಾ
ಬಂದರ್ಯಾ ಇಲ್ಲಿ ಇಲ್ಲಿ ಇದು ಕೆಲ್ಸಕ್ಕೆ ಹೋಗದ,
ಹೋಗಿದ್ಯಾ?
ಇವು ಹೋಗವ, ಇವು ಹೋಗವ. ಎಲ್ಲ ಉದ್ರೋಗಿರುತ್ತೆ ಗಾಡಿ ಕಟ್ಟಿ ಕಟ್ಟಿ, ಹಂಗಾದ್ರೆ ಅವು ಕೆಲಸ ಮಾಡವೆ ಅಂತ.
ಹಾ ಹಾ ಹಾ
ಅಲ್ಲಿ ಆ ಬ್ಲ್ಯಾಕ್ ಎತ್ ನಿಂತೈತಲ್ಲ, ಸುಮ್ನೆ ನೆಟ್ ನೆಟ್ ನಿಂತೈತಲ್ಲ, ಹಂಗಾದ್ರೆ ಅದ್ ಶೋಕಿ.
ಹಾ ಹಾ
ದೌಲತ್ತು ದೌಲತ್ ಜಾಸ್ತಿ ಹತ್ರ.
ಒಳಕ್ಕೆ ಹೋಗಿ ಈಜೊಡಿಸ್ತಿದ್ರು ತೊಳೆಯೋದಕ್ಕೆ, ಅದಕ್ಕೆ ಅವು ಕಂಬಿ ಹಾಕ್ಬಿಟ್ಟಿರೋದು.
ಹಾ ಹಾ ಶೋಕಿ.
ಅದು ಅಷ್ಟೇ ಶೋಕಿ. ಬನ್ನಿ ಹತ್ರ ದಂಡಕ್ಕೆ ಹೋಗಿದ್ ಬರವ.
ಇಲ್ಲಿ ಇವಲ್ಲ ಇವು ಕೆಲಸ ಮಾಡವೆ. ಹೆಂಗೆ ಭುಜ ಸಂದೈತೆ ಇಲ್ವಾ ಅಂತ ಕಂಡುಹಿಡಿಯೋದು ಅಂದ್ರಲ್ಲ, ಈ ತರ ಗಾಡಿಲಿ ಕಬ್ಬನ್ನ ತುಂಬಿಟ್ಟು ಎಳಿಸ್ತಾರಲ್ಲ, ಅವಾಗ ಇಲ್ಲಿ ಕೂದಲೆಲ್ಲ ಉದುರೋಗಿರುತ್ತೆ ಕತ್ತತ್ರ.
ಹಾ ಹಾ ಹಾ
ಕೆಲವೊಂದ್ ಎತ್ತುಗಳಿಗೆ ಅದು ಕತ್ತೆ ಉದುರಿರಲ್ಲ, ಹಂಗಾಗಿ ಅದು ಶೋಕಿ ಒಳಗಿರುತ್ತೆ.
ಹಾ ಹಾ
ಎಕ್ಸಾಂಪಲ್ ಅವಲ್ಲ ಅವು ಬೇದವ ಚಂದ ಬರ್ತಾರ.
ಹಾ.